ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.
ನಮಸ್ಕಾರ ಮಂತ್ರಿ ಮಹಾದೇವಪ್ಪನವರಿಗೆ.
ಓಹೋ ಗುಣಶೇಖರ್, ಬರಬೇಕು. ಬೆಳಿಗ್ಗೆ ಬರ್ತೇನೆಂದು ಫೋನ್ ಮಾಡಿ ತಡವಾಗಿ ಬಂದಿರುವಿರಲ್ಲ, ಎಲ್ಲ ಕ್ಷೇಮವೇ?
ನೋಡಿ ಮಂತ್ರಿಗಳೇ, ಕ್ಷೇಮ ಎಂಬ ಸಾಮ್ರಾಜ್ಯದಲ್ಲಿ ನೀತಿ ಎಂಬ ಹಸ್ತವನ್ನು ಧರಿಸಿದ ನಮಗೆ ನಮ್ಮ ವಿರುದ್ಧವಾಗಿ ಖರ್ಚುವ ಕತ್ತನ್ನು ಕತ್ತರಿಸುವ ಕಲೆ ನನಗೆ ಚೆನ್ನಾಗಿ ಗೊತ್ತು. ಅಂದ ಮೇಲೆ ನಮಗೆ ಕ್ಷೇಮ ಕೇಳಬರ ಹೇಳಿ ಮಂತ್ರಿಗಳೇ.
ಆದರೂ ಯಾರೋ ನಿಮ್ಮ ಬಗ್ಗೆ ಬಡಬಡಿಸುತ್ತಿದ್ದಾರೆಂದು ನೀವೇ ಹೇಳಿದ್ದೀರಿ. ಜೊತೆಗೆ ಇಂದಿನ ಪತ್ರಿಕೆಯಲ್ಲಿ ನಿಮ್ಮ ಬಗ್ಗೆ ತುಂಬಾ ಕೆಟ್ಟದಾಗಿ ಬರೆದಿದ್ದಾರಲ್ಲ.
ನೋಡಿ ಮಂತ್ರಿಗಳೇ, ಯಾವ ಕೆಲಸಕ್ಕೆ ಬಾರದ ನಾಯಿಯೊಂದು ನಮ್ಮ ಬೆನ್ನಟ್ಟಿ ಬೊಗಳುತ್ತಿದೆ. ಬೊಗಳ ನಾಯಿಗೆ ಬಿಸ್ಕೋಟ್ ಹಾಕಿ ಬಾಯಿ ಮುಚ್ಚಿಸಿದರಾಯ್ತು. ಒಂದು ವೇಳೆ ಬಾಯಿ ಮುಚ್ಚದೆ ಹೋದರೆ ಅವನ ಉಸಿರನ್ನೇ ಶಾಶ್ವತವಾಗಿ ನಿಲ್ಲಿಸಿಬಿಟ್ಟರಾಯ್ತು. ಆದರೆ ನಿಮ್ಮ ಸರ್ಕಾರದಿಂದ ತನಿಖೆ ಗಿನಿಖೆ ಅಂತ ತಲೆಕೆಡಿಸಿಕೊಳ್ಳದಿದ್ರೆ ಅಷ್ಟೇ ಸಾಕು ಸಾಮಂತ್ರಿ ಸಾಹೇಬರೇ.
ನೋಡು ಗುಣಶೇಖರ, ನಿಮ್ಮ ಅವ್ಯವಹಾರ ಅತಿಯಾಗಿ ಮಿತಿ ಮೀರಿದೆ. ನಿಮ್ಮಿಂದ ನೂರಾರು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಒಂದು ಹಂತದಲ್ಲಿ ಈ ವಿಷಯವಾಗಿ ಸರ್ಕಾರದ ಬಾಯನ್ನು ಮುಚ್ಚಿಸಿದ್ದಾಗಿದೆ. ಆದರೂ ನಿಮ್ಮ ವಿರುದ್ಧ ಕೂಗು ದೊಡ್ಡ ಮಟ್ಟದಲ್ಲಿ ಏನಾದರೂ ಬೆಳೆದರೆ ನಿಮ್ಮನ್ನು ಕಾಪಾಡಲು ಯಾರಿಂದಲೂ ಸಾಧ್ಯವಿಲ್ಲ. ನಿಮಗಾಗದವರನ್ನು ಬಗ್ಗು ಬಡಿಯಲೇಬೇಕು.
ಕ್ಷಣವಂತ ಮಲ್ಲರನ್ನು ಕ್ಷಣ ಮಾತ್ರದಲ್ಲಿ ಪಾರಲೋಕ ಕಳಿಸುವ ಪ್ರಚಂಡ ಈ ಗುಣಶೇಖರ. ಮಂತ್ರಿಗಳೇ, ನೀವು ಅಪ್ಪಣೆ ಕೊಟ್ಟಿರುವ ಎಂದ ಮೇಲೆ ನಮ್ಮ ಯಾರಗದವರು ಪಕ್ಕ ಬಡಿಯೋದೇ, ನಾವರ ಬಿಸಿ ರಕ್ತವನ್ನು ಕುಡಿಯೋದೇ ನಮ್ಮಂತವರ ಚೆಲ್ಲಾಟ.
ನೀನು ಅಷ್ಟು ಮಾಡು.
ಅವರ ಬಿಸಿ ರಕ್ತವನ್ನು ಈ ಭೂಮಾತೆಗೆ ಅರ್ಪಿಸಿ ಬಿಡುತ್ತೇನೆ.
ನೀನು ಅಷ್ಟು ಮಾಡು. ಇಲ್ಲಿ ನಿನಗಾಗದವರನ್ನು ನೀನು ಬಡಿದು ಹಾಕು. ಸರ್ಕಾರ ನಿನ್ನ ತಂಟೆಗೆ ಬಾರದಂತೆ ನಾನು ನೋಡಿಕೊಳ್ಳುತ್ತೇನೆ.
ಓಕೆ ಸರ್, ನೀವು ಇಷ್ಟೊಂದು ಸಪೋರ್ಟ್ ಕೊಡ್ತಿರುವ ಎಂದ ಮೇಲೆ ನಾನಿಂದ ನಾ ಬರಬೇಕಾದ ನಿನಗೆ ನಾಳೆ ನಮ್ಮ ನಾರಾಯಣಿಂದ 50 ಲಕ್ಷ ರೂಪಾಯಿ ಹಣ ಕೊಡಿಸುತ್ತೇನೆ. ನಾಳೆ ಕಟ್ಟು ಕಳಿಸಲೇ ಸಾವಿರ.
ಗುಣಶೇಖರ, ನಿನ್ನ ಹೆಣ ಸುಡುವಷ್ಟು ಹಣವಿದ್ದರು ನೀನು ಮಾತ್ರ ಮತ್ತೊಬ್ಬರ ಹೆಣವನ್ನು ಕೆಡವಿ ಜೀವನವನ್ನು ಕುಬೇರನಂತೆ ನಡೆಸುತ್ತಿರುವೆಲ್ಲ, ನಿನ್ನ ಹೀಗೆ ಕಾರ್ಯಕ್ಕೆ ಮೆಚ್ಚಲೇಬೇಕು.
ನಿಮ್ಮಂತ ರಾಜ್ಯವಾಳುವ ರಾಜ್ಯರ ಸಪೋರ್ಟ್ ಇದ್ದರೆ ಶ್ರೀಮಂತರ ಅಷ್ಟೇ ಅಲ್ಲ, ಬೀದಿ ತಿರುಗುವ ಭೀಕಾರಿಗೆ ಸಹ ಎದೆಗಾರಿಕೆ ಎದೆ ಮಟ್ಟಕ್ಕೆ ಬೆಳೆಯುತ್ತೆಂಬ ಸತ್ಯ ನಿಮಗೆ ಗೊತ್ತಿಲ್ಲವೇನು?
ಯಾರೋ ನೀನು? ಹೇಳದೆ ಕೇಳದೆ ಗೂಳಿಯಂತೆ ನುಗ್ತಿದೆಯಲ್ಲ.
ನಾನು ಯಾರೆಂಬುದು ನಿಮಗೆ ಗೊತ್ತಿಲ್ಲವೇ ಮಂತ್ರಿ ಸಾಹೇಬ್ರೆ?
ನೀನ್ ಯಾರೆಂಬುದು ತಿಳಿದುಕೊಳ್ಳಲು ನೀನೇನು ದೊಡ್ಡ ಕುಬೇರನೇನು?
ನಾನೇನು ದೊಡ್ಡ ಕುಬೇರನಲ್ಲ, ನಿಮಗೆ ಮತ ನೀಡಿದ, ಅಧಿಕಾರದ ಗದ್ದಿಗೆ ಮೇಲೆ ಏರಿಸಿದ ಮತದಾರ, ಅದು ನಿಮ್ಮದೇ ಕ್ಷೇತ್ರದ ಮತದಾರ.
ನನ್ನ ಕ್ಷೇತ್ರದ ಮತದಾರನೇನು? ಹಾಗಾದ್ರೆ ಬಂದ ಕೆಲಸ?
ಬಂದ ಕೆಲಸ ಬಹಳಷ್ಟಿದೆ ಮಂತ್ರಿ ಸಾಹೇಬ್ರೆ. ನೀವು ಮಾಡೋದು ಭ್ರಷ್ಟರಿಗೆ ಸಪೋರ್ಟ್ ಮಾಡೋದು ನಿಲ್ಲಿಸಿ ಅಂತ ಹೇಳಲು ಅವನೊಬ್ಬ ಶತಮಾರ್ಕ. ನೀವು ಮಾಡ್ತಾ ಇರೋ ಭ್ರಷ್ಟಾಚಾರವನ್ನ ನಿಲ್ಲಿಸಿ ಅಂತ ಹೇಳಲಿಕ್ಕೆ ಬಂದಿದ್ದೇನೆ ಅಷ್ಟೇ.
ಅಂದರೆ ನೀನು ಹೇಳುತ್ತಿರುವ ಮಾತಿನ ಅರ್ಥ?
ಇಷ್ಟು ಚಿಕ್ಕ ವಿಷಯವನ್ನು ಅರ್ಥ ಮಾಡಿಕೊಳ್ಳುವಷ್ಟ ಅರ್ಥ ಏನಾರ ನೀವು? ಹಾಗಾದರೆ ಸರ್ಕಾರವನ್ನು ಹೇಗೆ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀರಾ?
ಏ ಮಿಸ್ಟರ್, ಏನು ಮಾತನಾಡುತ್ತಿರುವ ಎಂಬುದು ಪ್ರಜ್ಞೆ ಇದೆ ತಾನೆ?
ಆ ಪ್ರಾಪ್ತಿ ಇರುವುದರಿಂದಲೇ ನಿಮ್ಮಂತ ದೊಡ್ಡ ಮನುಷ್ಯರ ಮುಂದೆ ಬಂದು ನಿಂತಿರುವುದು.
ಯಾಕೆ ವಿಚಿತ್ರವಾಗಿ ಮಾತನಾಡುತ್ತಿರುವಿರಲ್ಲ?
ಮತ್ತಿನ್ನೇನು ಸರ್, ಮೇಲಧಿಕಾರ ಇದೆ ಎಂದು ಮಾತ್ರಕ್ಕೆ ಬಡವರಿಗೆ ಸಹಾಯ ಮಾಡದಿದ್ರು ಚಿಂತೆ ಇಲ್ಲ, ಆದರೆ ಬಡವರ ಬಾಳಿಗೆ ಬೆಂಕಿ ಹಚ್ಚುತ್ತಿರುವ ಆ ಗುಣಶೇಖರನಿಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ?
ಗುಣಶೇಖರ ಯಾವ ಬಡವರಿಗೂ ಅನ್ಯಾಯ ಮಾಡಿಲ್ಲ. ಗುಣಶೇಖರ ಎಂತ ಸ್ನೇಹಜೀವಿ ಅಂತ ನನಗೆ ಗೊತ್ತು.
ಅವನು ಸ್ನೇಹ ಜೀವಿ ಆಗಿರುವುದರಿಂದಲೇ ನೂರಾರು ಬಡ ರೈತರ ಬೆಳೆದ ಧಾನ್ಯಕ್ಕೆ ಸರಿಯಾದ ಹಣ ಕೊಡದೆ ಅವರ ಬದುಕುಗಳನ್ನು ಬೈದು ಪಾಲು ಮಾಡಿರುವ ಅವನು ಸ್ನೇಹ ಜೀವಿ. ಏಯ್!
ವೀರಭದ್ರ, ಅವನ ಬಗ್ಗೆ ನಿನಗೆ ಯಾರೋ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಅವನು ತಪ್ಪು ಮಾಡಿದ್ದಾನಂತ ನಿನಗೆ ಯಾರು ಹೇಳಿದ್ದು?
ಯಾರು ಏಕೆ ಹೇಳಬೇಕು ಸರ್? ನಮ್ಮ ಕಣ್ಣೆದುರಿಗೆ ಇಂಥ ನೂರಾರು ಸತ್ತ ಘಟನೆಗಳ ನಡೆದಿಲ್ಲವ?
ಸತ್ಯ ಘಟನೆ ಅದ್ಯಾವುದು?
ಆ.